Kannada cinema ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ಸುನಾಮಿ ಕಿಟ್ಟಿ ಅವ್ರನ್ನ ಬೆಳ್ಳಿ ಪರದೆ ಮೇಲೆ ಆ, ರಾರಾಜಿಸ್ತಾರ ರಾರಾಜಿಸೋ ತರ ನೀವು ಮಾಡ್ತಾ ಇದ್ದೀರಾ. ಸಿನಿಮಾ ಇನ್ ಯಾವ ಮಟ್ಟಕ್ಕೆ ಇರ್ಬೋದು ಅಂತ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಶುಕ್ರವಾರ ಹದಿನೆಂಟನೇ ತಾರೀಕು ನಾನು ಕೂಡ ಸಿನಿಮಾ ನೋಡಕ್ ಬರ್ತೀನಿ.
ನಿನ್ನ ಒಂದು ಪ್ರೀತಿ ವಾತ್ಸಲ್ಯ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಸಿನಿಮಾಗೆ ಸಪೋರ್ಟ್ ಇರಬೇಕು. ಒಂದು ವಿಲನ್ ಆ ಕರಿಘಟ್ಟನ ಹೈಜಾಕ್ ಮಾಡಿ ಕರ್ನಾಟಕ ಮ್ಯಾಪಲ್ಲಿ ಕರಿಘಟ್ಟ ಇದ್ದಂಗೆ ಮಾಡ್ತಾನೆ ಅಂತ ಒಂದು ಕ್ಯೂರಿಯಾಸಿಟಿ ಕೊಡುವಂತ ಸಿನಿಮಾನೇ ಕೋರ. ಕರ್ನಾಟಕದಲ್ಲಿ ನಮ್ಮ ಅಪ್ಪು ಸರ್ ಅಂತ ಸ್ಟೆಂಟ್ ಮಾಡೋರು, ಅದಾದ್ಮೇಲೆ ನೀವು ಯಾರು ನೋಡಕ್ಕಲ್ಲ ಅಂತ ಒಂದು ಸ್ಟೆಂಟು ನಮ್ಮ ಸುನಾಮಿ ಕಿಟ್ಟಿ ಮಾಡಿದ್ದಾರೆ.
ಇವತ್ತು ನಮ್ಮ ಸಿನಿಮಾ ಪ್ರಮೋಷನ್ ನಾವು ಬಂದಿದ್ದೀವಿ ಅಂದ್ರೆ ಆ, ಯೋಗಿಗೋಸ್ಕರನೇ.
ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ವಿಶೇಷವಾಗಿ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ನೋಡ್ಲಿಕ್ಕೆ, ಹಾಗೆ ಇಲ್ಲಿರ್ತಕ್ಕಂಥ ಧರ್ಮ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡೀಲಿಕ್ಕೆ ಪಿ ಮೂರ್ತಿ ಅಣ್ಣವರು, ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಅಣ್ಣವರು ಬಂದಿದ್ದಾರೆ. ಹಾಗೆ ವಿಶೇಷವಾಗಿ ನಮ್ಮ ಸುನಾಮಿ ಕಿಟ್ಟಿ, ಕರ್ನಾಟಕದಲ್ಲಿ ಒಂದು ಅಲೆಯನ್ನ ಎಬ್ಬಿಸಿದವರು ಸುನಾಮಿ ಕಿಟ್ಟಿ ಅವರು ಬಂದಿದ್ದಾರೆ. ಅವರ ಒಂದು ಅದ್ಭುತ kannada ಚಿತ್ರ ಕೋರ ಅನ್ನೋ ಒಂದು ಅದ್ಭುತ kannada ಚಿತ್ರ ಇದೇ ತಿಂಗಳು ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾ ಇರೋದು. ಇಡೀ ಕರ್ನಾಟಕದ ಎಲ್ಲ ರಾಜ್ಯದ ಮನೆ ಮನೆಗೂ ಗೊತ್ತಿರುವಂತ ವಿಚಾರ. ಹಾಗಾಗಿ ಮೊದಲನೇ ಹೆಜ್ಜೆಯನ್ನ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದದಿಂದ ಶುರು ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕೊಡ್ಲಿ. ಇವತ್ತೇನು ಪುಟ್ಟದಾಗಿ ಕಲಾವಿದರಾಗಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ, ಆ ಬೆಳ್ಳಿ ಪರದೆಯಲ್ಲಿ ನೂರು ದಿನಗಳ ಶತದಿನೋತ್ಸವವನ್ನು ಆಚರಣೆ ಆಗುವಾಗೆ ಆಗ್ಲಿ ಅಂತ ಹೇಳ್ತಾ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಒಂದು ಆಶೀರ್ವಾದ ಮಾಡ್ಸೋಣ. ದಯವಿಟ್ಟು ಹಾಗೆ ಬನ್ನಿ ಸರ್, ಯಾಕಂದ್ರೆ ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ದೇವರು ಆಶೀರ್ವಾದ ಮಾಡ್ತಾರೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಮ ಸಕಲ ಸಂಕಷ್ಟಗಳು, ಎಲ್ಲ ನೋವು ಬಾಧೆಗಳು ಎಲ್ಲ ಕೂಡ ಪರಿಪೂರ್ಣವಾಗಿ ನಿವಾರಣೆ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಭಗವಂತ ಒಳ್ಳೇದ್ ಮಾಡ್ಲಿ. ಸೊ ಹಾಗೆ ವಿಶೇಷವಾಗಿ ನಮ್ಮ ಶಿವಣ್ಣವರು ಕೂಡ ಬಂದಿದ್ದಾರೆ, ಆತ್ಮೀಯ ಸ್ನೇಹಿತರು, ಸಂತೋಷ ಆಗತ್ತೆ, ಒಳ್ಳೇದಾಗ್ಲಿ ನಿಮ್ಗೆ. ಬನ್ನಿ. ಎಲ್ಲ ಕೋರ ತಂಡದ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. kannada ಸಿನಿಮಾ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಕನ್ನಡಿಗರು ಆಶೀರ್ವಾದ ಮಾಡ್ಬೇಕು, ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ನೀಡ್ಬೇಕು. ಪುಟ್ಟ ಪುಟ್ಟ ಕಲಾವಿದರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಇವತ್ತು ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡೆದು ಒಂದು ಸಿನಿಮಾದ ಏನ್ ಇವತ್ತು ಹದಿನೆಂಟನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಿನಿಮಾ kannada ರಾಜ್ಯಾದ್ಯಂತ ಒಳ್ಳೆ ಹೆಸರನ್ನ ಮಾಡ್ಲಿ ಅಣ್ಣ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಹಾಗೆ ನಮ್ಮ ಸುನಾಮಿ ಕಿಟ್ಟಿ ಅವ್ರನ್ನ ಬೆಳ್ಳಿ ಪರದೆ ಮೇಲೆ ಆ ರಾರಾಜಿಸ್ತಾರ ರಾರಾಜಿಸೋ ತರ ನೀವು ಮಾಡ್ತಾ ಇದ್ದೀರಾ. ಅವರ ಒಂದು ಎಫೆಕ್ಟ್ ಅನ್ನ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಸಿನಿಮಾ ಇನ್ ಯಾವ ಮಟ್ಟಕ್ಕೆ ಇರ್ಬೋದು ಅಂತ ನಾನು ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ಶುಕ್ರವಾರ ಹದಿನೆಂಟನೇ ತಾರೀಕು ನಾನು ಕೂಡ ಸಿನಿಮಾ ನೋಡಕ್ ಬರ್ತೀನಿ. ಜೊತೆಗೆ ಕರ್ನಾಟಕದ ಎಲ್ಲ ಹೃದಯ ಸ್ನೇಹಿತರು, ಹಾಗೆ ಎಲ್ಲ ಫಾಲೋವರ್ಸ್, ನಿಮ್ ಫಾಲೋವರ್ಸ್ ಆಗಿರ್ಬೋದು, ಕಿಟ್ಟಿ ಅಣ್ಣವ್ರ ಫಾಲೋವರ್ಸ್ ಆಗಿರ್ಬೋದು, ನಮ್ಮ ಆಶ್ರಮದ ವಿಡಿಯೋಗಳನ್ನ ವೀಕ್ಷಣೆ ಮಾಡುವಂತ ಪ್ರತಿಯೊಬ್ರು ಕೂಡ ಈ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಭಾವಿಸಿದೀನಿ. ವಿಶೇಷವಾಗಿ ನಿಮ್ಮ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ರಾಜ್ಯದ ಜನರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ. ಯಾಕಂತ ಹೇಳಿದ್ರೆ ನಮ್ಮ ಭಾರತ ದೇಶದ ರೋಲ್ ಮಾಡಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು, ಅವರ ಪಾದಕ್ಕೆ ನಮಸ್ಕರಿಸ್ತಾ ಬುದ್ಧ ಬಸವ ಅಂಬೇಡ್ಕರ್ ಆಶೀರ್ವಾದ ಇಡೀ ನಮ್ಮ ಸಿನಿಮಾ ತಂಡಗಿರ್ಲಿ. ಅದ್ರ ಜೊತೆಗೆ ಇವತ್ತೊಂದು ಪುಣ್ಯ ಸ್ಥಳಕ್ಕೆ ಬಂದಿದ್ದೀವಿ. ಪುಣ್ಯ ಸ್ಥಳ ಅಂತ ಹೇಳಿದ್ರೆ ಸ್ನೇಹಜೀವಿ, ಸ್ನೇಹ, ಜನಸ್ನೇಹ ಅಲ್ಲ, ಅದು ಇರ್ಲಿ, ಸ್ನೇಹಜೀವಿಗಿಂತ ಸ್ನೇಹದಲ್ಲಿ ಅತಿ ಹೆಚ್ಚು ಒಂದು ಒಳ್ಳೆ ಕೆಲಸ ಮಾಡೋದ್ರಲ್ಲಿ ಮುಂದಾದ ನನ್ನ ಆತ್ಮೀಯ ಸಹೋದರ ಯೋಗಿ. ನನಗೆ ಯೋಗಿ ಸ್ನೇಹಿತ ಎಷ್ಟು, ಅದ್ರ ಜೊತೆಗೆ ನನ್ನ ತಮ್ಮ. ಯಾಕಂತ ಹೇಳಿದ್ರೆ ತುಂಬಾ ಕಷ್ಟ ಕಾಲದಿಂದ ಬಂದು ಇವತ್ತು ಏನ್ ಬೇಕಾದ್ರೆ ಮಾಡ್ಬೋದು, ಆಯ್ತಾ? ಇಂಥ ಒಂದು ತೀರಾ ಇವತ್ತು ಎಷ್ಟೋ ಜನ ಪಾಪ ತಂದೆ ತಾಯಿನ ಸಾಕದೆ ಬೀದಿ ಬಿಟ್ಟಂತ ಅಂತ ಒಂದು ತಂದೆ ತಾಯಿನ ತಂದೆ ಇವತ್ತು ನಾನು ನಿಮ್ಮ ಮಗನಾಗಿದ್ದೀನಿ ಅಂತ ಹೇಳಿ ನೂರಾರು ಜನನ ಇವತ್ತು ಸಾಕ್ತಾರೆ ನಮ್ಮ ಯೋಗಿ. ಅಂತ ಒಂದು ಪ್ರೀತಿ ವಾತ್ಸಲ್ಯ ಬಹುಶಃ ಯಾರಿಗೂ ಬರಕ್ ಸಾಧ್ಯ ಇಲ್ಲ, ಆಯ್ತಾ? ಸೊ ಹಾಗೆ ಯೋಗಿ ನಿಜವಲ್ಲೂ ಒಂದು ರೀತಿಲಿ ನನ್ನ ತಮ್ಮ ಅಂತ ಹೇಳ್ಕೊಂಡು ಇಷ್ಟಪಡ್ತೀನಿ. ಈ ashrama ಸ್ಟಾರ್ಟ್ ಮಾಡ್ಬೇಕಾದ್ರೆ ಪ್ರಾರಂಭದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ, ನನಗೆ ಗೊತ್ತು. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಕೋಟ್ಯಾಂತರ ಮನೆಗೆ ಮನೆ ಮನೆ ಮಗನಾಗಿರೋದು ನಮ್ಮ ಯೋಗಿಯವರು. ಇದ್ರ ಜೊತೆಗೆ ನೋಡಿ ಇಷ್ಟು ಜನ ಇದ್ದಾರೆ ಇವತ್ತು, ಎಷ್ಟು ಜನ ಪಾಪ ನನ್ನ ತಾಯಿಂದಿರು, ಅಣ್ಣಂದಿರು, ಅಕ್ಕರು, ತಂಗಿಯರು, ಇವರೆಲ್ಲ ಪಾಪ ಇಷ್ಟು ಜನಕ್ಕೆ ಪ್ರತಿದಿನ ಮೂರೊತ್ತು ಊಟ ಹಾಕೊಂಡು, ಅವ್ರಿಗೆ ಸಮಸ್ಯೆ ಆದಾಗ ಅವ್ರ ಸಮಸ್ಯೆ ಬಗೆಹರಿಸ್ಕೊಂಡು, ಅವ್ರಿಗೆ ಏನಾದ್ರು ಹುಷಾರಿಲ್ಲ ಮೆಡಿಕಲ್ ನೋಡ್ಕೊಂಡು ಇವತ್ತು ಇಷ್ಟು ಜನನ ಸಾಕತ್ತಿದೆಯಲ್ಲ, ನಿಜವಾಗ್ಲೂ ನಾನು ನಿಜವಾಗ್ಲೂ ದೇವ್ರು ಏನಾದ್ರು ನೋಡ್ತೀನಿ ಅಂತ ಹೇಳಿದ್ರೆ ಅದು ಯೋಗಿ ನಾನು ನೋಡ್ತೀನಿ. ಯಾಕಂದ್ರೆ ಇವತ್ತು ಮಕ್ಕಳು ಇಬ್ರು ತಂದೆ ತಾಯಿನೇ ಸಾಕಕ್ಕಾಗಲ್ಲ, ಇವತ್ತು ನೂರಾರು ಜನ ತಂದೆ ತಾಯಿನ ಸಾಕ್ತಿದ್ಯಾ ಯೋಗಿ. ನಿಜವಾಗ್ಲೂ ನಿನ್ನ ಮನಸ್ಸು ಮತ್ತೆ ನಿನ್ನ ಪ್ರೀತಿ, ನಿನ್ನ ಒಂದು ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ, ಆಯ್ತಾ? ಸೊ ಅಂತ ಒಂದು ಅದ್ಭುತ ಕೆಲಸ ಮಾಡ್ತಿದ್ಯಾ. ಬಹುಶಃ ಇವತ್ತಿನ ದಿನಗಳಲ್ಲಿ ಇವತ್ತು ಎಷ್ಟು ಒಂದು ಬರಗಾಲ ಇದೆ, ಮತ್ತೆ ನಾವು ಇಬ್ರು ಮಕ್ಕಳಿದ್ರು ಸಹ ಸ್ಕೂಲ್ ಸೇರ್ಸಕ್ ಅಡ್ಮಿಷನ್ ಮಾಡಕ್ಕಾಗಲ್ಲ, ಮಕ್ಕಳ ಓದ್ಸಕ್ಕಾಗಲ್ಲ. ಅಂತ ಕಾಲಘಟ್ಟದಲ್ಲಿ ಇಷ್ಟು ಜನ ಇವರೆಲ್ಲ ನಿಮ್ ಮಕ್ಕಳೇ. ಯಾಕಂದ್ರೆ ನಾನು ಬರ್ತಾ ನೋಡ್ದೆ, ಇವನ್ನೆಲ್ಲ ನೋಡ್ತಿದ್ರೆ ನನ್ಗೆ ಒಂಥರ ಮನ್ಸು ನೋವಾಯ್ತು. ಸೊ ನನಗೂ ಒಂದು ಅನ್ಸಿದಷ್ಟೇ, ನಾವ್ ಯಾಕೆ ಇಂತ ಇಂಥವ್ರು ತಂದೆ ತಾಯಿ ಆಶೀರ್ವಾದ ತಗೋಬಾರ್ದು. ಸೊ ಹಾಗಾಗಿ ನಾನು ಕಿಟ್ಟಿಗೆ ಇರ್ಲಿಲ್ಲ, ನಾವು ಫಸ್ಟು ಯೋಗಿ ಆಶ್ರಮಕ್ಕೆ ಹೋಗೋಣ, ಇಲ್ಲಿರ್ತಕ್ಕಂಥ ಎಲ್ಲ ತಂದೆ ತಾಯಿ ಆಶೀರ್ವಾದ ತಗೊಳ್ಳೋಣ, ನಮ್ಮ ಸಿನಿಮಾಗೆ ಇವರೆಲ್ಲರೂ ಆಶೀರ್ವಾದ ಬೇಕಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ನಿನ್ನ ಒಂದು ಪ್ರೀತಿ ವಾತ್ಸಲ್ಯ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಸಿನಿಮಾಗೆ ಸಪೋರ್ಟ್ ಇರಬೇಕು. ಸೊ ಹಾಗಾಗಿ ಕೋರ ಅಂತ ಹೇಳಿದ್ರೆ ಒಂದು ಕೊರಗಜ್ಜ ಸ್ವಾಮಿ, ಕೊರಗಜ್ಜ ಸ್ವಾಮಿ ಮೊದಲನೇ ಎರಡು ಅಕ್ಷರ ಕೋರ. ಈ ಕೊರಗಜ್ಜ ಸ್ವಾಮಿಯ ಆಶೀರ್ವಾದ ಮಾಡಿರ್ತಕ್ಕಂಥ ಸಿನಿಮಾನೇ ಕೋರ. ಜೊತೆಗೆ ನನ್ನ ತಂದೆ ತಾಯಿ ರತ್ನಮ್ಮ ಮೂವೀಸ್ ಅಲ್ಲಿ ಮಾಡಿರೋದು. ಸೊ ಈ ಸಿನಿಮಾ ಟೋಟಲ್ ಒಂದು ಆದಿವಾಸಿ ಬುಡಕಟ್ಟ ಜನ ಒಂದು ಪಕ್ಕ ಒಂದು ಕಮರ್ಷಿಯಲ್ ಮೂವಿ.
ಏನಪ್ಪಾ ಇದು ಸಬ್ಜೆಕ್ಟ್ ಅಂತ ಹೇಳಿದ್ರೆ, ಒಂದು ಫಾರೆಸ್ಟ್ ಅಲ್ಲಿ ಕರಿಘಟ್ಟ ಅಂತ ಒಂದು ಊರು ಇರ್ತದೆ. ಒಂದು ವಿಲನ್ ಆ ಕರಿಘಟ್ಟನ ಹೈಜಾಕ್ ಮಾಡಿ ಕರ್ನಾಟಕ ಮ್ಯಾಪ್ ಅಲ್ಲಿ ಕರಿಘಟ್ಟ ಅಂತ ಮಾಡ್ತಾನೆ. ಅಂತ ಒಂದು ಕ್ಯೂರಿಯಾಸಿಟಿ ಕೊಡುವಂತ ಸಿನಿಮಾನೇ ಕೋರ. ನಿಜವಾಗ್ಲೂ ನೀವು ಸಿನಿಮಾ ನೋಡಿದ್ರೆ ಪ್ರತಿ ಒಂದು ಸೆಕೆಂಡ್ ಒಂದೊಂದು ನಿಮಿಷಕ್ಕೆ ನಿಮ್ಗೆ ಒಂದು ಕುತೂಹಲ, ಕ್ಯೂರಿಯಾಸಿಟಿ, ಎಲ್ಲಾ ತರ ನಮ್ಮಲ್ಲಿ ಸೀನ್ ಕ್ರಿಯೇಟ್ ಆಗ್ತದೆ, ಸಸ್ಪೆನ್ಸ್ ಕ್ರಿಯೇಟ್ ಆಗ್ತದೆ. ಸೊ ಇಂಟರ್ವಲ್ ಬ್ಲಾಕ್ ಏನೋ ತಿಳ್ಕೊಂಡಿದ್ರ ಬೇರೆ ಆಗುತ್ತೆ, ಕ್ಲೈಮ್ಯಾಕ್ಸ್ ಏನೋ ತಿಳ್ಕೊಂಡಿದ್ರ ಅದು ಬೇರೆ ತರ ಆಗುತ್ತೆ. ಸೊ ಇಂಥ ಒಂದು ಕತೆ ನಾವು ಚೂಸ್ ಮಾಡಿದಾಗ ಅದಕ್ಕೆ ಡೈರೆಕ್ಷನ್ ಮಾಡಿರೋದು ನಮ್ಮ ಹೊರಟಾಶ್ರೀ ಅವರು. ಇವತ್ತು ಬಂದಿಲ್ಲ ಅವರು, ಸೊ ಬೇರೆ ಕೆಲಸ ಇದ್ರೆ ನಾನು ಶ್ರೀ ಅವರು ಕತೆ ಡಿಸ್ಕಷನ್ ಮಾಡಿದಾಗ ಇದಕ್ಕೆ ಯಾರು ಒಳ್ಳೆ ಸೂಟಬಲ್ ಏನಂತ ನಾವು ಹುಡುಕಾಗ ನಮ್ಮ ಸುನಾಮಿ ಕಿಟ್ಟಿನ ಆಯ್ಕೆ ಮಾಡ್ಕೊಂಡು. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಸುನಾಮಿ ಕಿಟ್ಟಿ ಮತ್ತೆ ಯೋಗಿ ಇವರೆಲ್ಲ ತುಂಬಾ ವರ್ಷಗಳ ಸ್ನೇಹಿತರು, ಆಯ್ತಾ? ಸೊ ಸುನಾಮಿ ಕಿಟ್ಟಿನೂ ಒಂದು ಬಡ ಕುಟುಂಬದಿಂದ ಹುಟ್ಟಿ ತರಕಾರಿ ಮಾರ್ಕೊಂಡು ಮೈಸೂರು ಮಂಡ್ಯದಿಂದ ಬೆಂಗಳೂರು ಬಂದು ಜೀವನ ಕಟ್ಕೊಂಡು ಒಂದು ಇಂಡಿಯನ್ ರಿಯಾಲಿಟಿ ಸ್ಟಾರ್ ಆಗಿ ಅದರಲ್ಲಿ ಗೆದ್ದು ಬಂದು ಡ್ಯಾನ್ಸಿಂಗ್ ಸ್ಟಾರ್ ಆಗಿ ಹಲವಾರು ವೇದಿಕೆಗಳಲ್ಲಿ ಇವತ್ತು ಎಲ್ಲಾ ತರದ ಒಂದು ಅದ್ಭುತ ಕಲೆಗಳನ್ನ ಮಾಡ್ಕೊಂಡು ಸ್ಟೆಂಟ್ ಮಾಡ್ಕೊಂಡು ಪಾಪ ಇದ್ರು. ಆದ್ರೆ ಅವನು ಕಿಟ್ಟಿಗೆ ಯಾರು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೊಟ್ಟಿಲ್ಲ. ಅವನು ನನ್ಗೆ ಅನಿಸ್ತು, ನೋಡಿ, ನಾವು ಹೊಟ್ಟೆ ತುಂಬಿರೋ ಹೀರೋ ಮಾಡಕ್ಕಾಗಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಹೊಟ್ಟೆ ತುಂಬಿರ್ತಾರೆ. ಹೊಟ್ಟೆ ಹಸ್ಕೊಂಡಿರೋ ಹೀರೋ ಮಾಡ್ಬೇಕಂತ ನಾನು ಕಿಟ್ಟಿ ಹೀರೋ ಮಾಡಿದೆ. ಸೊ ಈ ಒಂದು ಸಿನಿಮಾದಲ್ಲಿ ನೀವು ಬಹುಶಃ ಕಿಟ್ಟಿಯ ಒಂದು ಪಾತ್ರ ಸ್ಟೆಂಟು ನೀವು ನೋಡ್ಬಿಟ್ರೆ ಬಹುಶಃ ಕರ್ನಾಟಕದಲ್ಲಿ ನಮ್ಮ ಅಪ್ಪು ಸರ್ ಅಂತ ಸ್ಟೆಂಟ್ ಮಾಡೋರು, ಅದಾದ್ಮೇಲೆ ನೀವು ಯಾರು ನೋಡಕ್ಕಲ್ಲ ಅಂತ ಒಂದು ಸ್ಟೆಂಟು ನಮ್ಮ ಸುನಾಮಿ ಕಿಟ್ಟಿ ಮಾಡಿದ್ದಾರೆ, ಆಯ್ತಾ? ರೋಪ್ ಇಲ್ದೆ ರೋಪ್ ಇಲ್ದೆ ಡೂಪ್ ಇಲ್ದೆ ರಿಯಲ್ ಆಗಿ ಸ್ಟೆಂಟ್ ಮಾಡಿ ಸಖತ್ತು ಹಾರ್ಡ್ ವರ್ಕ್ ಮಾಡಿ ಒಂದ್ಸರಿ ಶೂಟಿಂಗ್ ಮಾಡ್ಬೇಕಾದ್ರೆ ಚಿಕ್ಕ ಮಗು ಎಲ್ಲಿಕ ಕಣ್ಣು ಹೊರಬಿಡ್ತು. ಅವಾಗ ಒಂದ್ಸರಿ ಪಾಪ ಆ ಕಷ್ಟದಲ್ಲೂ ಶೂಟಿಂಗ್ ಮಾಡಿದ್ರು. ಮತ್ತೆ ಫೈಟ್ ಮಾಡ್ಬೇಕಾದ್ರೆ ಕತ್ತು ಮೂಳೆ ಏಟಾಗಿತ್ತು. ಇವನ್ನೆಲ್ಲ ತಗೊಂಡು ಹಂತ ಹಂತವಾಗಿ ತುಂಬಾ ಸ್ಟೆಂಟ್ ಮಾಡಿದ್ದಾರೆ, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ನಾನು ಹೇಳೋದು ಇಷ್ಟ, ದಯವಿಟ್ಟು ಏಪ್ರಿಲ್ ಹದಿನೆಂಟನೇ ತಾರೀಕು ಇಡೀ ಕರ್ನಾಟಕ ರಾಜ್ಯದಂತ ಕೋರ KANNADA ಸಿನಿಮಾ ಬಿಡುಗಡೆ ಆಗ್ತದೆ. ಈ ನಮ್ಮ KANNADA ನೆಲದ ಕತೆ ಯಾರೂ ಮಿಸ್ ಮಾಡ್ಕೋಬೇಡಿ. ಕೊರಗಜ್ಜ ಸ್ವಾಮಿಯ ಒಂದು ಆಶೀರ್ವಾದ ಮತ್ತೆ ಒಂದು ಆ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ಪವಾಡಗಳಾಗಿದೆ. ಕೊರಗಜ್ಜ ಸ್ವಾಮಿ ಆಗಿರ್ಬೋದು, ಚಾಮುಂಡಿ ತಾಯಿ ಆಗಿರ್ಬೋದು, ಪಂಚಮುಖಿ ಆಂಜನೇಯ ಆಗಿರ್ಬೋದು. ಸೊ ಇದೆಲ್ಲ ನೀವು ಸಿನಿಮಾ ಒಳಗಡೆ ಬಂದಾಗ ನೀವೆಲ್ಲ ದೇವ್ರನ್ನ ಕಾಣ್ತೀರಾ ಅಂತ ಒಂದು ಅದ್ಭುತ ಕಂಟೆಂಟ್. ನಾವು ಯೂಶಲ್ ಆಗಿ ಸಿನಿಮಾಗಳು ನೋಡ್ತಾ ಇರ್ತೀವಿ, ರೌಡಿಸಮ್, ಹಾರರ್, ಫ್ಯಾಮಿಲಿ ಸೆಂಟಿಮೆಂಟ್, ಅದು ಹೊರತುಪಡಿಸಿ ಕೋರ ಅಂತ ನೀವು ಒಳಗಡೆ ಬಂದಾಗ ಒಂದು ಕಾಡಲ್ಲಿ ನಡೆಯುವಂತ ಒಂದು ನಿಜವಾದ ಒಂದು ಘಟನೆ ನೋಡ್ಕೊಂಡು ಈಚೆ ಬರ್ತೀರಾ ಅಂತ ಒಂದು ಅದ್ಭುತ ಸಿನಿಮಾ. ಈ ಸಿನಿಮಾದಲ್ಲಿ ನಾಲ್ಕು ಫೈಟ್ ಇದೆ, ಮೂರು ಸಾಂಗ್ ಇದೆ, ನಗ್ತೀರಾ, ಅಳ್ತೀರಾ, ಕಾಮಿಡಿ ಮಾಡ್ತೀರಾ, ಎಲ್ಲ ಎಲ್ಲ ನೋಡ್ತೀರಾ. ಟೋಟಲ್ ಒಂದು ಪ್ಯಾಕೇಜ್ ಸಿನಿಮಾ. ಸೊ ಹಾಗಾಗಿ ದಯವಿಟ್ಟು ನಾನು ಹೇಳೋದಿಷ್ಟೇ, ನಮ್ಮ ಸಿನಿಮಾನ ನೀವು ಬೆಳೆಸಬೇಡಿ, KANNADA ಸಿನಿಮಾನೇ ಬೆಳೆಸಿ.
Kannada ಸಿನಿಮಾನ ಬೆಳೆಸೋದು. ಇವತ್ತು ಕನ್ನಡಿಗರು ಮಾಡೋಂಥ ಸಿನಿಮಾಗಳು ಇವತ್ತು ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗ್ತದೆ. ಪರಭಾಷೆಗಳು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಬಂದು ಇವತ್ತು ಕೋಟಿಗಟ್ಟಲೆ ದುಡ್ಡು ಮಾಡ್ತದೆ. ಸೊ ಹಾಗೆ ನಾವು ಕನ್ನಡ ಸಿನಿಮಾ ಮಾಡಿದ್ದೀವಿ, ಅದರಲ್ಲೂ ನಮ್ಮ ಕನ್ನಡ ನೆಲದ ಕತೆ ಮಾಡಿದ್ದೀವಿ. ಅಂತ ಒಂದು ಅದ್ಭುತ ಸಿನಿಮಾನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ನೀವು ಒಂದು ಸರಿ ಥಿಯೇಟರ್ ಬಂದು ನೀವು ಸಿನಿಮಾ ನೋಡಿದ್ಮೇಲೆ ನೀವೇ ಹೇಳ್ತೀರ ಒಳ್ಳೆ ಸಿನಿಮಾ ಮಾಡಿದ್ರಂತ, ಅಂತ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಸೊ ಹಾಗಾಗಿ ನಾವು ಇವತ್ತು ಈ ಒಂದು ಸ್ವಾಮಿ ಪರಮಾತ್ಮನ ಕ್ಷೇತ್ರ ಮತ್ತೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು ಸನ್ನಿಧಿ. ಯಾಕಂದ್ರೆ ಇವತ್ತು ನಮ್ಮ ತುಮಕೂರು ಶಿವಕುಮಾರ್ ಸಿದ್ಧಗಂಗಾ ಮಠದ ಸ್ವಾಮಿಗಳು ಕೋಟ್ಯಾಂತರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಇವತ್ತು ಅವ್ರ ಹೆಸರಲ್ಲಿ ಇವತ್ತು ಎಷ್ಟೋ ಜನ ಮಕ್ಕಳು I A S I P S ಅಲ್ಲಿ ಆಗಿದ್ದಾರೆ. ಅಂತ ಒಂದು ನಡೆದಾಡುವ ದೇವರಂತ ಹೇಳಿದ್ರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು. ಸೊ ಅಂತ ಒಂದು ಸನ್ನಿಧಾನಕ್ಕೆ ಬಂದಿದ್ದೀವಿ ಬಂದ್ರೆ, ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಕೋರ ಸಿನಿಮಾ ಮೇಲೆ, ಕೋರ ತಂಡದ ಮೇಲೆ ಇರಲಿ. ಈ ಇನ್ನೇನು ಕೇವಲ ನಾಲ್ಕು ದಿನಗಳು ಮಾತ್ರ ಉಳಿದಿದೆ. ಬರೋ ಶುಕ್ರವಾರ ಮೈನ್ ಥಿಯೇಟರ್, ಅಪರ್ಣ ಥಿಯೇಟರ್ ಮತ್ತೆ ಕರ್ನಾಟಕದಲ್ಲಿ ಎಲ್ಲ ಸಿಂಗಲ್ ಥಿಯೇಟರ್, ಮಲ್ಟಿಪ್ಲೆಕ್ಸ್ ಅಲ್ಲಿ ಕೋರ ಬಿಡುಗಡೆ ಆಗ್ತದೆ. ಆನ್ಲೈನ್ ಟಿಕೆಟ್ ಇರ್ತದೆ. ದಯವಿಟ್ಟು ಮಿಸ್ ಮಾಡದಾಗಿ ನೋಡ್ಬಿಟ್ಟು ನೀವೆಲ್ಲರೂ ಇಡೀ ನಮ್ಮ ಸಿನಿಮಾ ತಂಡನ ಬೆಳೆಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ.
ತುಂಬಾ ಧನ್ಯವಾದಗಳು ಅಣ್ಣ, ನಿಮ್ಮ ಸಿನಿಮಾ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀರಾ. ಒಂದು ಖುಷಿ ಏನಪ್ಪಾ ಅಂತ ಹೇಳಿದ್ರೆ, ನನಗೆ ನಮ್ಮ ಸ್ನೇಹಿತರಾದಂತ ಕಿಟ್ಟಿ ಅವ್ರನ್ನ ಒಂದು ಪರದೆ ಮೇಲೆ ತಂದಿದ್ದು ನೀವು. ಯಾಕಂದ್ರೆ ಆ ವ್ಯಕ್ತಿ ತುಂಬಾ ಹಾರ್ಡ್ ವರ್ಕ್ ಮಾಡಿ ತುಂಬಾ ಕಷ್ಟ ಬಿದ್ದು ನಿಜವಾಗ್ಲೂ ಅವರ ಟ್ಯಾಲೆಂಟ್ ನಿಜವಾಗ್ಲೂ ಅದನ್ನ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಅವರಿಗೆ ಇನ್ನೂ ಒಳ್ಳೆ ದಿನಗಳು ಬಂದಿಲ್ಲ. ಹದಿನೆಂಟನೇ ತಾರೀಕು ಮೇಲೆ ಏನಾದ್ರೂ ಅವ್ರಿಗೆ ಒಳ್ಳೆ ದಿನಗಳು ಬರುತ್ತೆ ಅಂತ ನಾನು ಕೂಡ ನಂಬಿದ್ದೀನಿ. ಆ ಭಗವಂತನ ಆಶೀರ್ವಾದದಿಂದ ಇನ್ನೊಂದಷ್ಟು ಸಿನಿಮಾಗಳು ಸಿಗ್ಲಿ, ನೂರು ವರ್ಷ ಭಗವಂತನ ಆಶೀರ್ವಾದದಿಂದ ಒಳ್ಳೊಳ್ಳೆ ಕೆಲಸಗಳಾಗ್ಲಿ. ಸೊ ನಿಮ್ಮ ಸಿನಿಮಾ ಬಗ್ಗೆ ನೀವೇನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಡುವೆ ಸುನಾಮಿ ಕಿಟ್ಟಿ. ಯೋಗಿ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಆತ್ಮೀಯ ಗೆಳೆಯ, ಪ್ರೀತಿಯ ಸ್ನೇಹಿತ ಅವನು. ಇಷ್ಟು ಈ ಲೆವೆಲ್ ಬೆಳೆದಂದ್ರೆ ಕರ್ನಾಟಕದಲ್ಲಿ ಮೂರ್ ಮೂಲೆಗೆ ಹೋದ್ರು janasnehi ನಿರಾಶ್ರಿತರ ashrama ಯೋಗಿ ಅಂದ್ರೆ ಸಾಕು, ಎಲ್ರಿಗೂ ಇಷ್ಟು ಜನನ್ ಸಾಕಿರೋದು ತುಂಬಾ ಖುಷಿ ಆಗುತ್ತೆ. ಇವತ್ತು ನಮ್ಮ ಸಿನಿಮಾ ಪ್ರಮೋಷನ್ ನಾವು ಬಂದಿದೀವಿ ಅಂದ್ರೆ ಆ, ಯೋಗಿಗೋಸ್ಕರನೇ. ಇಷ್ಟು ಜನನ್ ಮಾಡ್ಕೊಂಡು ಇವತ್ತು ನಮ್ಮ ಕೋರಾಗೆ ಒಂದು ಬೆನ್ನೆಲುಬಾಗಿ ನಿಂತಾನೆ ಅಂದ್ರೆ ಯೋಗಿ, ಆ, ಅದೊಂದು ಹೇಳಕ್ ಆಗದಷ್ಟು ವರ್ಡ್ಗಳು. ಯಾಕೆಂದ್ರೆ ನಾವ್ ಒಬ್ಬರೇ ಅಂತಲ್ಲ, ಇಲ್ಲಿ ತುಂಬಾ ಜನ ಆಶ್ರಮಕ್ಕೆ ಇಡೀ ಕರ್ನಾಟಕಕ್ಕೆ ಜನಶ್ರೀ ಯೋಗಿ ಅಂದ್ರೆ ಇಡೀ ಕರ್ನಾಟಕ ಗೊತ್ತು. ಫಸ್ಟ್ ಆಟೋ ಚಾಲಕ ಆಗಿ ಆಟೋ ಓಡಿಸ್ಕೊಂಡು ಅವ್ರ ಫ್ಯಾಮಿಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಗೊತ್ತು. ಚಿಕ್ಕೂರಿಂದ ನೋಡಿದ್ದೀನಿ ಯೋಗಿನ. ಇವತ್ತು ಇಷ್ಟು ಜನ ನೋಡಿದಾಗ ದೂರದಲ್ಲಿದ್ದಾಗ ಯೋಗಿ ಬೆಳೆದ್ಬಿಟ್ಟ, ದುಡ್ಡು ಮಾಡ್ಬಿಟ್ಟ, ಅದು ಇದು ಅಂತೆಲ್ಲ ಮಾತಾಡ್ತಾರೆ, ನೆಗೆಟಿವ್ ಕಮೆಂಟ್ಸ್ಗಳು ಹಾಕ್ತಾರೆ. ಅವ್ರಿಗೆಲ್ಲ ಹೇಳೋದು ಇಷ್ಟನೇ, ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಬೆಳೆದ್ರು ಅನ್ನೋದನ್ನ ಯೋಚನೆ ಮಾಡ್ಬೇಕು ಅವ್ರು ಫಸ್ಟ್ ಮಾಡಕ್ ಮುಂಚೆ. ಕೆಲವೊಂದ್ಸತಿ ಕಣ್ಣೀರ್ ಹಾಕಿದಾನೆ ಯೋಗಿ, ಲೈವ್ ಅಲ್ಲಿ ಕುತ್ಕೊಂಡು ನಾಲ್ಕು ಜನದ ಮುಂದೆ ಕಣ್ಣೀರ್ ಹಾಕಿದ್ದಾನೆ. ತುಂಬಾ ಬೇಜಾರಾಗುತ್ತೆ ನಮ್ ತಮ್ಮನಾಗಿ. ನಾವು ಮೂರ್ತಿ ಅಣ್ಣ ಯೋಗಿ ಎಲ್ಲ ಒಂದು ಹದಿನೈದು ವರ್ಷ ಫ್ರೆಂಡ್. ನಾವೆಲ್ಲ ಹೆಂಗಿದ್ದು ಅಂದ್ರೆ ಮೂರ್ತಿ ಅಣ್ಣ ಅವಾಗ ಬೇರೆ ತರ ಇದ್ರು, ನಾವೆಲ್ಲ ಅವಾಗ ತಾನೇ ಎಂಟ್ರಿ ಕೊಡ್ತಿದ್ದೋ.
ಇವತ್ತು ಕೋರ ಬಗ್ಗೆ ಮಾತಾಡ್ಬೇಕಂದ್ರೆ ಆ, ನಮ್ಮ ಮೂರ್ತಿ ಅಣ್ಣ ರತ್ನ ಪ್ರೊಡಕ್ಷನ್ ನಮ್ಮನ್ನ ಲಾಂಚ್ ಮಾಡಿರೋದು ತುಂಬಾ ಖುಷಿ ಆಗುತ್ತೆ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಇಡೀ ಕರ್ನಾಟಕ ಜನ ದಯವಿಟ್ಟು ಸಪೋರ್ಟ್ ಮಾಡಿ, ಹಾರೈಸಿ, ಆಶೀರ್ವಾದ ಮಾಡಿ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಕಷ್ಟಪಟ್ಟು ಈ ಸಿನಿಮಾನ ಇಷ್ಟಪಟ್ಟು ಮಾಡಿರೋದು. ಆ, ಕೋರ ನೆಕ್ಸ್ಟ್ ಲೆವೆಲ್ ಐತೆ. ಟೀಸರು, ಸಾಂಗು ಮತ್ತೆ ನಮ್ಮ ಟ್ರೈಲರ್ ಎಲ್ಲ ಆಲ್ರೆಡಿ ಜನ ತುಂಬಾ ಇಷ್ಟಪಟ್ಟಿದ್ದಾರೆ. ಈ ಆಶ್ರಮಕ್ಕೆ ಬಂದು ನಾವು ಒಂದು ಪ್ರಮೋಷನ್ ಮಾಡೋಣ ಅಂತ. ಯಾಕೆಂದ್ರೆ ಆಶ್ರಮದಲ್ಲಿ ಇಂಥ ಬಡವರುಗಳು ಎಲ್ಲರನ್ನು ಒಂದ್ ಲೈನ್ ಬರ್ದಿದ್ದ, ನನ್ನ ನನ್ನ ರಕ್ತ ಸಂಬಂಧಕ್ಕಿಂತ ರಸ್ತೆಯಲ್ಲಿರೋ ಸಿಗೋ ಸಂಬಂಧಗಳೇ ನನ್ನ ಸ್ವಂತ ಅಂತ ಬರ್ದಿದ್ದೆ ಯೋಗಿ. ಆ ಗೋಡೆ ಮೇಲೆ ತುಂಬಾ ಚೆನ್ನಾಗೈತೆ ಲೈನು. ಆ ತರ ಕಷ್ಟಪಟ್ಟು ಎಲ್ರೂ ಒಂದು ಇಷ್ಟಪಟ್ಟು ಯೋಚನೆ ಇಷ್ಟು ಜನನ ಒಂದು ನೂರೈವತ್ತು ಇನ್ನೂರು ಜನ ಇದ್ದಾರೆ. ಮೂರು ಹೊತ್ತು ಊಟ ಹಾಕೊಂಡು ಕಷ್ಟಪಟ್ಟು ಮಾಡ್ಕೊಂಡು ಬರೋ ಒಂದ್ ರೂಪಾಯಿ ಎರಡು ರೂಪಾಯಿ ಕೂಡ ಹಾಕೊಂಡು ಅವನ ಇಡೀ ಫ್ಯಾಮಿಲಿ ಇಲ್ಲಿ ಇವ್ರಿಗೋಸ್ಕರ ಬದುಕ್ತಾರೆ ಅಂದ್ರೆ ಇವ್ನಿಗೆ ದೂರ ಒಂದು ಕ್ಲಾಸ್ ಹೊಡಿಬೇಕಣ. ಯಾವುದೇ ಕಾರಣಕ್ಕೂ ಯೋಗಿನ ಯಾರು ಇದು ಮಾಡಂಗಿಲ್ಲ. ಇವತ್ತು ದೊಡ್ಡ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ದೊಡ್ಡ ಅವಾರ್ಡ್ ತಗೋ ಯೋಗಿ ನೀನು. ಜನಶ್ರೀ ಯೋಗಿ ashrama ದೊಡ್ಡ ಲೆವೆಲ್ ಬೆಳಿಬೇಕು. ನಾನು ಮನ್ಸಾರೆ ಹಾರೈಸ್ತೀನಿ. ನಮ್ಮ ಮೂರ್ ಜನ ಅಷ್ಟೇ ತಮ್ಮನಾಗಿ ಎಲ್ರಿಗೂ ಆಶೀರ್ವಾದ ಮಾಡ್ತಾರೆ. ಕೋರೋನಾ ಇದೇ ತಿಂಗಳ ಹದಿನೆಂಟನೇ ತಾರೀಕು ಆಶೀರ್ವಾದ ಮಾಡಿ ಹಾರೈಸಿ. ವಾಲ್ಟರ್ ಶೋ ಡೈರೆಕ್ಟರ್ ಮಾಡಿರೋದು, ನಮ್ಮ ಮೂರ್ತಿ ಅಣ್ಣ ಪ್ರೊಡ್ಯೂಸ್ ಮಾಡಿರೋದು ನನಗೆ. ಹಾಗೆ ವಿಲನ್ ಕ್ಯಾರೆಕ್ಟರ್ ಸೂಪರ್ ಆಗಿ ಆಕ್ಟಿಂಗ್ ಎಲ್ಲ ಮಾಡಿದ್ದಾರೆ. ಅವ್ರ ಸಿನಿಮಾ ನೋಡಿ ಹದಿನೆಂಟನೇ ತಾರೀಕು ಸಿನಿಮಾ ಬಂದು ನೋಡಿದ್ಮೇಲೆ ಗೊತ್ತಾಗುತ್ತೆ ನಾವ್ ಎಷ್ಟು ಕಷ್ಟಪಟ್ಟು ಮಾಡಿದೀವಿ ಅಂತ. ಫಸ್ಟ್ ಹಾಫ್ ಬೇರೆ ಇರುತ್ತೆ, ಸೆಕೆಂಡ್ ಹಾಫ್ ನೀವು ಚೇರ್ ಬಿಟ್ಟು ಹೇಳಲ್ಲ, ಆ ತರ ಕಂಟೆಂಟ್ ಇದೆ ಸಿನಿಮಾದಲ್ಲಿ. ನಿಮ್ಮ ಆಶೀರ್ವಾದ ಇರಲಿ. ಅದೇ ತರ ನಮ್ಮ ಯೋಗಿನ ಇನ್ನು ಮುಂದೆ ಸಪೋರ್ಟ್ ಮಾಡ್ತೀರಿ. ಯಾರ್ಯಾರು ಲೈವ್ ನೋಡ್ತೀರಾ ಎಲ್ರೂ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಈ janasnehi ashrama ಏನಿದೆ ಇನ್ನು ದೊಡ್ಡದಾಗಿ ಬೆಳೀಲಿ, ಯೋಗಿ ಇನ್ನೂ ಬೆಳಿಬೇಕು. ನಮ್ಮ ಟೀಮ್ಗೂ ಸಪೋರ್ಟ್ ಮಾಡಿ. ನಮ್ ಬಂದಿರಲ್ಲ ನಮ್ಮ ತಂಡದವ್ರಿಗೂ ಆ, ಯೋಗಿ ಸಪೋರ್ಟ್ ಮಾಡಿರೋದು ತುಂಬಾ ಖುಷಿ ಆಯ್ತು. Thank you, love Yogi.
Thank you, thank you. ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ಆ, ಒಂದಂತೂ ನನಗಂತೂ ಗ್ಯಾರಂಟಿ ಇದೆ, ಯಾಕಂದ್ರೆ ಈ ಸಿನಿಮಾ ಒಂದು ಒಳ್ಳೆ ಅತ್ಯುತ್ತಮ ಪ್ರದರ್ಶನವನ್ನ ಕಾಣುತ್ತೆ, ಜೊತೆಗೆ ಕರ್ನಾಟಕದ ಎಲ್ಲ ಹೃದಯ ಎಲ್ಲರ ಹೃದಯವನ್ನ ಗೆಲ್ಲುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆಮೇಲೆ ಅವ್ರ ಕಾಲ್ ಶೀಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ತುಂಬಾ ಬ್ಯುಸಿ ಆಗ್ಬಿಡ್ಬೋದು, ಮೂರ್ತಿ ಅಣ್ಣ ಆಗಿರ್ಬೋದು, ಕಿಟ್ಟಿ ಅಣ್ಣ ಆಗಿರ್ಬೋದು. ಯಾಕಂದ್ರೆ ಹದಿನೆಂಟನೇ ತಾರೀಕು ಆದ್ಮೇಲೆ ಅಣ್ಣವರು ಕಾಲ್ ಶೀಟ್ ಸಿಗೋದು ನಂಗಂತೂ ಅನುಮಾನ ಇದೆ.
ಎಲ್ಲೂ ಹೋಗಲ್ಲ ಬಾಯೋಗಿ.
ಒಳ್ಳೇದಾಗ್ಲಿ ಅಣ್ಣ, ಆಲ್ the best. Cinema ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಿಮ್ ಮುಂದೆ ಇಟ್ಟಿದ್ದಾರೆ. ಸೊ ಬಾಕಿ ಇದೆಲ್ಲ ನಿಮ್ ಕೈಯಲ್ಲೇ ಇದೆ. ಯಾಕಂದ್ರೆ ಈ ಸಿನಿಮಾನ ಗೆಲ್ಲಿಸ್ತೀರಾ ಅಂತ ಕೂಡ ನಾವು ಭಾವಿಸಿದೀನಿ. ಯಾಕಂದ್ರೆ ಒಬ್ಬ ಹಳ್ಳಿ ಪ್ರತಿಭೆ ಪ್ರತಿಭೆಗೆ ನೀವೆಲ್ಲರೂ ಕೈ ಜೋಡಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಸಮಾಜಕ್ಕೆ ಮಾದರಿಯಾಗಿ ಬದುಕ್ತಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ಹಾಗೆ ಮೂರ್ತಿ ಅಣ್ಣ ಅವರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಮಾಜದಲ್ಲಿ ಸಾಕಷ್ಟು ಹೋರಾಟಗಳಿಗೆ ತಮ್ಮ ಜೀವನ ಲೆಕ್ಕಿಸದೆ ಆ ಹೋರಾಟಗಳನ್ನ ಮಾಡ್ತಾ ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ. ಸೊ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಇವತ್ತು ಅಂಬೇಡ್ಕರ್ ಜಯಂತಿ ಆಗಿದ್ದ ದಿನ ಇವತ್ತು ವಿಶೇಷವಾಗಿ ಇಲ್ಲಿಗೆ ಬಂದಿದ್ದಕ್ಕೆ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಸರ್ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ನಿಜವಾಗ್ಲೂ ಅವ್ರು ಹುಟ್ಟಿರೋ ಜಾಗದಲ್ಲಿ ನಾವು ಹುಟ್ಟಿದೀವಲ್ಲ ಅನ್ನೋದೇ ನಮ್ಮ ಪುಣ್ಯ. ಸೊ ಅವರ ಒಂದು ಆದರ್ಶಗಳನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ಪಾಲಿಸ್ತಾ ಈ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡೋಣ, ಅವರನ್ನ ಸದಾ ಆ, ನೆನ್ಸ್ಕೊಳ್ಳೋಣ ಅಂತ ಹೇಳ್ತಾ, ಅವ್ರು ನಾವು ಮಾಡೋ ಕೆಲಸದಲ್ಲಿ ಅವರಿದ್ದಾರೆ ಅಂತ ಭಾವಿಸ್ತಾ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ನಿಮ್ಮ ಸಿನಿಮಾ ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅಣ್ಣ, ಒಳ್ಳೇದಾಗ್ಲಿ. ನಮಸ್ಕಾರ. ಶನಿವಾರ.